ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಆಕಸ್ಮಿಕವಾಗಿ ನಡೆಯುವ ಇಂತಹ ಅಗ್ನಿ ಅವಘಡಗಳು ಬಡ ಕುಟುಂಬಗಳ ಬದುಕನ್ನು ಬೀದಿಗೆ ತಂದು ಬಿಡುತ್ತವೆ. ಸಂಕಷ್ಟದಲ್ಲಿರುವ ಈ ಕುಟುಂಬಕ್ಕೆ ಉಳ್ಳವರು ಅಲ್ಪ ಸಹಾಯ ಮಾಡುವ ಮೂಲಕ ಮತ್ತು ಈ ಕುಟುಂಬವನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಪ್ರಯತ್ನ ಮಾಡಬೇಕು. ತಾವು ಮಾಡುವ ಸೇವೆ ಭಗವಂತನಿಗೆ ಇಷ್ಟವಾದರೆ ಭಗವಂತ ನಿಮ್ಮ ಹೃದಯ ಮಂದಿರದಲ್ಲಿ ನೆಲೆಸುತ್ತಾನೆ. ಸೇವೆಯಲ್ಲಿ ದೇವರನ್ನು ಕಾಣುವಂತಹ ಮನೋಭಾವವನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕು ಎಂದು ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಶಿವು ಚಂಗಾವರ ಹೇಳಿದರು. ಶಿರಾತಾಲೂಕಿನ ಸೋರೆಕುಂಟೆ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಅನಾಹುತ ಸಂಭವಿಸಿ ಕಲಾವತಿ ಎಂಬುವರ ಗುಡಿಸಲು ಸುಟ್ಟು ಹೋಗಿ ದಿನಸೆ ಬಟ್ಟೆ ಬರೆ ಸೇರಿದಂತೆ ಗೃಹ ಬಳಕೆ ವಸ್ತುಗಳು ಸುಟ್ಟು ಕರಕಲಾಗಿದ್ದವು. ಕಲಾವತಿ ಕುಟುಂಬಸ್ಥರನ್ನು ಭೇಟಿ ಮಾಡಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕ ಶಿವು ಚಂಗಾವರ ದವಸ ಧಾನ್ಯ ಹಾಗೂ ಆರ್ಥಿಕ ಸಹಾಯ ಮಾಡಿ ಮಾನವೀಯತೆ ಮೆರೆದರು. ಬಳಿಕ ಮಾತನಾಡಿದ ಶಿವು ಚಂಗಾವರ, ಪ್ರಕೃತಿ ವಿಕೋಪದಲ್ಲಿ ಇಂತಹ ಅವಘಡಗಳು ಸಂಭವಿಸಿದ ಸಂದರ್ಭದಲ್ಲಿ ಬಡವರ ಕಷ್ಟಕ್ಕೆ ಸ್ಪಂದಿಸುವ ಕೆಲಸವನ್ನು ಉಳ್ಳವರು ಮಾಡಬೇಕು ಎಂದರು. ಕಾಡುಗೊಲ್ಲ ಸಮುದಾಯ ಮುಖಂಡ ಸೋರೆಕುಂಟೆ ಸತ್ಯನಾರಾಯಣ ಮಾತನಾಡಿ, ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಕಾರಣ ಗುಡಿಸಲು ಸುಟ್ಟು ಹೋಗಿದೆ. ಈ ಬಗ್ಗೆ ಶಾಸಕರಾದ ಡಾಕ್ಟರ್ TB Jayachandra ಅವರಲ್ಲಿ ಮನವಿ ಮಾಡಿದ್ದು, ಈ ಕುಟುಂಬಕ್ಕೆ ಸರ್ಕಾರದ ನೆರವು ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ. ಶಿವು ಚಂಗಾವರರವರು ಈ ಕುಟುಂಬದ ಕಷ್ಟಕ್ಕೆ ಸ್ಪಂದಿಸಿರುವುದು ಉತ್ತಮ ಕೆಲಸ ಎಂದರು. ಕಾಂಗ್ರೆಸ್ ಯುವ ಮುಖಂಡ ರಮೇಶ್ ಸೇರಿದಂತೆ ಹಲವಾರು ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಂದು ಸೋರೆಕುಂಟೆ ಗ್ರಾಮದಲ್ಲಿ ಕಲಾವತಿಯವರ ಒಂದು ಗುಡ್ಲು ಏನು ಬೆಂಕಿ ಆಹುತಿಯಿಂದ ಭಸ್ಮವಾಗಿದೆ. ಅವರು ಮುಂಚೆನೇ ಪ್ರಿಲಿಮಿನರಿಗೆ ಒಂದು ಮನೆ ಕಟ್ಕೋಬೇಕಾಗಿತ್ತು. ಅದು ಅವ್ರಿಗೆ ಕಾರಣ ಏನು ಗೊತ್ತಿಲ್ಲ, ಬಡತನ, ಹಂಗಾಗಿ ಕಟ್ಟಿಲ್ಲ. ಇದ್ರ ವಾಸ ಇದ್ದವ್ರೆ ಪಾಪ, ಅವ್ರಿಗೇನೋ ಅವ್ರ ಯಜಮಾನ್ರಿಲ್ಲ ಅಂತ ಹೇಳ್ತಿದ್ದಾರೆ. ಹುಡುಗನು ಸ್ಕೂಲ್ಗೆ ಹೋಗ್ತಿಲ್ಲ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಇವರು. ಇವತ್ತು ಅಣ್ಣಯ್ಯ ಸತ್ಯನಾರಾಯಣ ಯಾರು ನನಗೆ ಫೋನ್ ಮಾಡಿದ್ರು, ಹಿಂಗೈತೆ ಪ್ರಾಬ್ಲಮ್ಮು ಅಂತ. ಹಾಗಾಗಿ ಇಲ್ಲಿ ಏನೋ ನಮ್ಮ ಕೈಲ ಸಹಾಯ ಮಾಡೋಣ ಅಂತ ಇಲ್ಲಿ ಭೇಟಿ ಕೊಟ್ಟ ಸಮಯದಲ್ಲಿ ಇದು ನೋಡ್ಬಿಟ್ರೆ ಭಾಳ ತುಂಬ ನೋವಾಗ್ತೈತೆ. ಏಕೆಂದರೆ ಬಡವ್ರಿಗಿಂತ ಪರಿಸ್ಥಿತಿ ಬರಬಾರ್ದು. ಅದ್ರ ಜೊತೆಗೆ ಇನ್ನೂ ಎರಡು ಸ್ವಲ್ಪ ಗುಡ್ಲುಗಳು ಇದಾಗ್ಯವೆ. ಇವ್ರಿಗೆ ಸರ್ಕಾರದ ವತಿಯಿಂದ ಶೀಘ್ರ ಒಂದು ಅವ್ರ ಕೈಲಾದ ಒಂದು ಪರಿಹಾರ ಸಿಗಲಿ ಅಂತ ಕೇಳ್ಕೊತೀನಿ. ಇಂಥ ವಿಚಾರದಲ್ಲಿ ನಮ್ಮ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ TB Jayachandra ಸಾಹೇಬರು ಇಂಥವು ಯಾವುದೇ ಒಂದು ಘಟನೆ ನಡೆದರೂ ಇಮ್ಮಿಡಿಯೇಟಾಗಿ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾರೆ. ಇದು ಅವ್ರು ನೋಡಿ, ಅವ್ರು ಏನು ಕಷ್ಟ ಹಿಂಗಾಗಿದೆ, ಅವ್ರಿಗೆ ತೊಂದರೆ ಏನಾಗಿದೆ ನೋಡಿ ಅಂತ. ಅವ್ರು ನಿನ್ನೆ ಕಾರಣಾಂತರಗಳಿಂದ ಬಂದಿಲ್ಲ. ಸೋಮವಾರ ಮತ್ತು ತಹಸೀಲ್ದಾರು ಮತ್ತು EO ಅವರು ಬಂದು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಅವರು CM relief ಫಂಡಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡೋಕ್ಕೆ ಜಯಚಂದ್ರ ಸಾಹೇಬರು ಮಾತಾಡಿದ್ದಾರೆ.
ಹಂಗಾಗಿ ಇವ್ರಿಗೆ ಈ ಕುಟುಂಬಕ್ಕೆ, ಈ ಬಡ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಮೊನ್ನೆ ನಡೆದ ಆಕಸ್ಮಿಕ ಬೆಂಕಿಯ ಅನಾಹುತದಲ್ಲಿ ಒಂದು ಗುಡಿಸಲಂತೂ ಪೂರ್ತಿ ಭಸ್ಮ ಆಗಿದೆ. ಇನ್ನೊಬ್ರು ಮನೆಗೆ ಪಾಪ ಲ್ಯಾಟ್ರಲ್ಲು ಪೈಪ್ಸು ಅವ್ರ ಮನೆ ಮೆಟೀರಿಯಲ್ಸ್ ಎಲ್ಲ ಸುಟ್ಟೋಗಿದೆ. ಆ ಕಡೆ ಇನ್ನೊಂದು ಗುಡಿಸಲು ಸುಟ್ಟೋಗಿದೆ. ಹೀಗಾಗಿ ಬಿಸಿಲು ಜಾಸ್ತಿ ಇದರಿಂದ ಅದು ಆಕಸ್ಮಿಕ ಬೆಂಕಿ ಹತ್ಕೊಂಡು ಸುಟ್ಟೋಗಿದೆ. ಈಗ ನಮ್ಮ ಏನು ಚಂಗಾವರ ಶಿವ ಅವರು ನಮ್ಮ ಗ್ರಾಮಕ್ಕೆ ಬಂದು ಅವ್ರಿಗೆ ಬಡವರಿಗೆ ಏನಾದ್ರು ಸ್ವಲ್ಪ ಸಹಾಯ ಮಾಡಬೇಕು ಅಂತ ಹೇಳಿ ಬಂದು ಈ ಕ್ಷಣದಲ್ಲಿ ಅವ್ರಿಗೆ ಸ್ವಲ್ಪ ಏನಿದೆ ಸಹಾಯ ಮಾಡಿದ್ದಾರೆ. ಅದ್ರ ಜೊತೆಗೆ ಸೋಮವಾರ ಬೆಳಿಗ್ಗೆ ಮತ್ತು ನಮ್ಮ ತಾಲೂಕ್ ಪಂಚಾಯತ್ EO ಅವ್ರಿಗೆ ನಿನ್ನೆ ಸಚಿವರು ನಮ್ಮ ಶಾಸಕರು ಫೋನ್ ಮಾಡಿ ಹೇಳಿದ್ದಾರೆ, ಹೋಗ್ಬಿಟ್ಟು ಅವ್ರಿಗೆಲ್ಲ ಸ್ವಲ್ಪ ಏನೋ ಸಹಾಯ ಮಾಡಿ ಅವ್ರಿಗೆಲ್ಲ ಸ್ವಲ್ಪ ಗುಡಿಸಲು ಮನೆ ಕಟ್ಕೊಳ್ಳೋಕ್ಕೆಲ್ಲ ಅವಕಾಶ ಮಾಡಿಕೊಡಿ ಅಂತ. ಅವ್ರು ಕೂಡ ಸೋಮವಾರ ಸೆಕ್ರೆಟ್ರಿ ಮತ್ತು EO ಅವರು ಸಾಹೇಬರು ಬರ್ತಾ ಇದ್ದಾರೆ. ಸೋಮವಾರ ಬಂದು ಅವ್ರಿಗೂ ಸ್ವಲ್ಪ ಸಹಾಯ ಮಾಡಿ ಇದನ್ನ ಇದು ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿ ಬಯಸ್ತೀನಿ. ಸ್ಕೂಲಿಗೆ ಕಳ್ಸೋರು
ಹ್ಞೂ, ಮೊರಾರ್ಜಿಯಲ್ಲಿ ಐತಾ?
ಈ ಸಂದರ್ಭದಲ್ಲಿ ಇದೇ ಗ್ರಾಮದ ಗಿರೀಶ್ ಎಂಬಾತ ಟ್ರ್ಯಾಕ್ಟರ್ ದುರಂತದಲ್ಲಿ ಸಾವನ್ನಪ್ಪಿದ್ದು, ಕುಟುಂಬಸ್ಥರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದ ಶಿವು ಚಂಗಾವರ ಬಳಿಕ ವಯಸ್ಸಾದ ತಾಯಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಮೃತ ಗಿರೀಶ್ಗೆ ಒಬ್ಬ ಮಗಳು ಸೌಜನ್ಯವಿದ್ದು, ಮೊರಾರ್ಜಿ ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಈ ಮಗುವಿನ ಸಂಪೂರ್ಣ ವಿದ್ಯಾಭ್ಯಾಸದ ಖರ್ಚನ್ನು ನಾನು ಭರಿಸುತ್ತೇನೆ ಎಂದು ಕುಟುಂಬಸ್ಥರಿಗೆ ಧೈರ್ಯ ತುಂಬಿದರು.
ಸ್ಕೂಲಿಗೆ ಕಳ್ಸೋರು
ಹ್ಞೂ, ಮೊರಾರ್ಜಿಯಲ್ಲಿ ಐತಾ? ಹೌದಾ? ಪಾಪ. ಏನು ಹೆಸರಣ್ಣ? ಗಿರೀಶ್ ಅಂತ.
ಗಿರೀಶ್ ಗಿರೀಶ್
ತಾಳ್ರಿ ಅಮ್ಮ, ತಾಳ್ರಿ.
ಇಸ್ಕೋ.
ಸುಮ್ಮನಿರಿ, ಅಳ್ಬೇಡ್ರಿ ಅಮ್ಮ, ಅಳ್ಬೇಡ, ಸುಮ್ಮನಿರ್ ತಾಯಿ, ಅಳ್ಬೇಡ, ಸುಮ್ಮನಿರಿ. ಇಲ್ಲ, ಅಳ್ಬಾರ್ದು, ಸುಮ್ಮನಿರಿ. ಏನ್ ಮಾಡಕ್ಕಾಗಲ್ಲ, ಭಗವಂತ ಎಷ್ಟು ಹಣೆ ಬರ್ದಲ್ಲಿ ಏನ್ ಬರ್ದಿರ್ತಾನ ಅಷ್ಟೇ ಆಗೋದು. ಸುಮ್ಮನಿರಿ. ಹಾ, ಪಾಪ.
ಮಾಡ್ಕೊಂಡು ಉಣ್ಣಕ್ಕಾಗಿಲ್ಲ.
ಎಷ್ಟನೇ ಕ್ಲಾಸ್ ಅಮ್ಮ? 6ನೇ ಕ್ಲಾಸಾ? ಅದೊಂದೇ ಹೆಣ್ಮಗುನಾ?
ಒಂದು ಹೆಣ್ಮಗನ.
ಹೌದಾ?
ಒಂದು.
ನಿಮ್ ಸೊಸೆ ಸತ್ತು ಎಷ್ಟು ದಿನ ಆಯ್ತು?
ಒಂದು 4 ವರ್ಷ, 4 ವರ್ಷ ಆಯ್ತು. 4
ಹೌದಾ?
ಆಗಿರ್ಬೇಕು.
ಹಾ ಹಾ ಹಾ,
ಆ ಕಡೆ
5 ವರ್ಷ ಆಗಿದೆ ಸರ್.
ಹೌದಾ? ಅವ್ರೊಬ್ರೇ ಮಗನಾ?
ಹ್ಞೂ ಸರ್,
ಒಬ್ಬರೇ.
ಮಗ.
ನಾನೊಬ್ಬ
ಹಾ. ಅಮ್ಮ ಅಳ್ಬೇಡ್ರಿ, ಸುಮ್ಮನಿರಿ. ಆ ಮಗಳದು ಅಮ್ಮ ಏನಾದ್ರು ಓದೋದ್ ಖರ್ಚಿದ್ರೆ ನಾನೇ ಕೊಡ್ತೀನಿ, ನಾವು ನಿಮ್ಮವ್ರೇನೆ. ಹಾ, ಸರಿನಾ? ಏನ್ ಅಳಕ್ಕೇನು ಹೋಗ್ಬೇಡ್ರಿ.
ಸುಮ್ಮನೆ ಸುಮ್ಮನೆ ಆಯ್ತು, ಸುಮ್ಮನೆ.
ಹಾ
ನಮ್ದೇನು ಬೇಡ.
ಹಾ
ಪರದೇಶಕ್ಕೆ ಹೋಗೋದು, ಪರದೇಶಕ್ಕೆ.
ಹಾ, ಕೇಸ್ ಮಾಡ್ಸಿಲ್ಲ ಅಣ್ಣ, ಕೇಸ್ ಆಗ್ಲಿ ಆಗ್ಲಿ ಅಣ್ಣ, ಕೇಸ್ ಆಗ್ಲಿ
ಆಗಿದೆ, ಕೇಸ್ ಆಗೈತೆ. ಹಾ, ಕೇಸ್ ಆಗೇ ಆಗುತ್ತೆ. ಆದ್ರೆ ಅವರು ಈ ತರ ಮಾಡೋದ್ ತಪ್ಪಲ್ವಾ?
ಮಾಡೋಣ.
ಕರ್ಕೊಂಡು ಹೋದ ಹಾ, ಏನ ಮನುಷ್ಯತ್ವ ಇದು?
ಅಲ್ಲ ಅಣ್ಣ, ಒಂದು ಧರ್ಮ ಬೇಡವಣ್ಣ? ಹಾ
ಬರೋದೇ ಇಲ್ಲ ಅಂದಣ್ಣ. ಮನೆ ತಗಲಿಂದಲೇ ಕರ್ಕೊಂಡು, ಮನೆ
ಬಲವಂತ ಮಾಡಿ ಕರ್ಕೊಂಡು ಹೋದ ಸರ್.
ಹಾ,
ತಗಲಿಂದಲೇ ಕರ್ಕೊಂಡು ಹೋದ.
ಅಂತ.
ಪಾಪ.
ಎಲ್ಲ ಮೋಸ ಮಾಡ್ತೀನಿ ನನ್ನ ಮಗ ತಿನ್ನಕ್ಕೆ ಅಣ್ಣ,
ಸುಮ್ನಿರು ಸುಮ್ನಿರು
ಇವ್ರು ಸುಮ್ನಿರು ಸುಮ್ನಿರು, ಅಳ್ಬೇಡ, ಸುಮ್ನಿರು ಸುಮ್ನಿರು.
ನನ್ನ ಮಗ ತಿನ್ನಕ್ಕೆ ಅಣ್ಣ.
ಇರ್ಲಿ ಬಿಡಮ್ಮ, ಬಿಡು, ಆಗ್ತೈತಮ್ಮ ಬಿಡು. ನನ್ ಮಾರಿ ಆಗೈತೆ, ಅಳ ಇದ್ ಮಾಡ್ಬೇಡ ಬಿಡು, ಸುಮ್ನಿರ್ ತಾಯಿ, ಸುಮ್ನಿರು. ನೀನೇನೆ ನಿನ್ ಮಗಳದೇ ನಿಮ್ ಮೊಮ್ಮಗಳದೇನೆ ಯೋಚನೆ ಮಾಡ್ಬೇಡ, ಆಯ್ತಾ?
ಸುಮ್ನಿರು ಸುಮ್ನಿರು, ಈಗ ಅಳ್ಬೇಡ, ಸುಮ್ನಿರು ಸುಧಾ.
ಸುಮ್ನಿರು, ನಿನ್ಗೂ ವಯಸ್ಸಾಗೈತೆ, ನಿನ್ ಮೊಮ್ಮಗಳದೇನ್ ಇದ್ ಮಾಡ್ಕೋಬೇಡ, ಸುಮ್ನಿರ. ಏನ್ ತಾಯಿ?
ಇವರು ಬಿಟ್ಟು ಇನ್ಯಾರಿಲ್ಲ ನಮ್ಗೆ.
ನನಗೆ ಆ ಗುಡಲು ಸುಟ್ಟಿದ್ದು ಇದು ಎರಡು ಒಂದೇ ದಿನ.
ಹಾ, ಎರಡು ಇನ್ಸಿಡೆಂಟ್ ಅಲ್ಲ, ಇದು ಇಂಪಾರ್ಟೆಂಟ್ ಐತೆ ಅಣ್ಣ, ಇದು ಇಂಪಾರ್ಟೆಂಟ್ ಐತೆ ಪಾಪ.
ಇದು ನೋಡೋಣ ಅದು ನೋಡೋಣ ಅನ್ನಂಗೆ ಆಗ್ಬಿಡ್ತು. ಬೇಡ ಮತ್ತೆ ಅದಕ್ಕೇನು ಮಾಡಕ್ಕಾಗತ್ತೆ, ಈಗ ಆಗೋಗ್ತದೆ.
ಹ್ಮ್, ಸುಮ್ನಿರು ಅಮ್ಮ, ಅಳ್ಬೇಡ. ಅಣ್ಣಗೆ ಏನಾನ ಇದ್ರೆ ಸತ್ಯಣ್ಣಗೆ ಹೇಳು.
ಆಯ್ತಣ್ಣ.
ಹಾ, ಪಾಪ ವಯಸ್ಸು.
ಹಾಸ್ಪಿಟ್ಲಿಗೆ ಮೊನ್ನೆ ಕರ್ಕೊಂಡು ಹೋಗಿದ್ರ ನಮ್ಮ ಎಲ್ಲ ಮೊನ್ನೆ ಕರ್ಕೊಂಡು ಹೋಗಿದ್ದ ನನ್ನ ಕಾರ್ ತಗೊಂಡು.
ಹೋಗಿದ್ವಿ ಇವತ್ತು ಪಂಜಿನಾಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.